Very nice good morning. Welcome to your B K M Sir's YouTube channel. Come with me, whatever became. Yes, ಎಲ್ಲರೂ ಟಿ ವಿ ಮುಂದೆ, ಕಂಪ್ಯೂಟರ್ ಮುಂದೆ, ಮೊಬೈಲ್ ಮುಂದೆ ಕುತ್ಕೊಂಡು ಕಾತುರದಿಂದ ಕಾಯ್ತಾ ಇದ್ದೀರಾ. ಇನ್ನು ನಿಮ್ಮ ಎಸ್ ಎಸ್ ಎಲ್ ಸಿ ಫಲಿತಾಂಶಕ್ಕೆ ಕ್ಷಣಗಣನೆ ಪ್ರಾರಂಭ ಆಗಿದೆ. ಇನ್ನೇನು ನನ್ನ ವಿಡಿಯೋ ಮುಗಿಯೋದ್ರೊಳಗಡೆ ಕರ್ನಾಟಕ ಪರೀಕ್ಷಾ ಮಂಡಳಿ ಬೆಂಗಳೂರು ಮಲ್ಲೇಶ್ವರಂ ಪ್ರೌಢಶಿಕ್ಷಣ ಪರೀಕ್ಷಾ ಮಂಡಳಿಯ ಕಚೇರಿಯ ಆವರಣದಲ್ಲಿ ನಿಮ್ಮ ಫಲಿತಾಂಶದ ಪ್ರಕಟಣೆಗೆ ಸಕಲ ಸಿದ್ಧತೆ ನಡೆದಿದೆ. ನನ್ನ ವಿಡಿಯೋ ಮುಗಿಯೋದ್ರೊಳಗಡೆ ನಿಮ್ಮ ಫಲಿತಾಂಶಗಳು ಒಂದೊಂದಾಗಿ ಹೊರಬೀಳಲಿವೆ. ಈ ಫಲಿತಾಂಶಕ್ಕೆ ಮುಂಚೆ ನಿಮ್ಮೆಲ್ಲರ ಜೊತೆ, ಪೋಷಕರ ಜೊತೆ, ಮಕ್ಕಳ ಜೊತೆ ಒಂದೆರಡು ಮಾತು ಮಾತಾಡಲೇಬೇಕು, ಮಾತಾಡೋ ದಿನ. ಆದರೆ ನನ್ನ ಈ ವಿಡಿಯೋವನ್ನು ಐದೆಂಟು ನಿಮಿಷದ ವಿಡಿಯೋವನ್ನು ತಪ್ಪದೆ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ. ಬಹುಮುಖ್ಯ ಮಾಹಿತಿಯನ್ನು ಕೊಡ್ತೀನಿ, ನಿಮ್ಮ ಜೊತೆ ಆಪ್ತವಾಗಿ ಹಂಚ್ಕೋಬೇಕಾದಿದೆ. ಆದರೆ ವಿಡಿಯೋ ಮುಂದುವರ್ಸೋದಕ್ಕೆ ಮುಂಚೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ದಯಮಾಡಿ what ever B K M ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಮತ್ತೆ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಮುಂದುವರ್ಸೋಣ. ಎಸ್, ಇನ್ನು ಕೆಲವೇ ಹೊತ್ತಿನಲ್ಲಿ ನಿಮ್ಮ ಎಸ್ ಎಸ್ ಎಲ್ ಸಿ ಪರೀಕ್ಷಾ ಫಲಿತಾಂಶ ಪ್ರಕಟವಾಗುತ್ತೆ. ಫಲಿತಾಂಶ ಏನು ಅಂದ್ಕೊಂಡಿರ್ತೀರೋ ಹಾಗೆ ಬರ್ಬೋದು, ಸ್ವಲ್ಪ ವ್ಯತ್ಯಾಸ ಆಗ್ಬೋದು, ಪೂರ್ಣ ವ್ಯತ್ಯಾಸನೂ ಆಗ್ಬೋದು. ಪರೀಕ್ಷೆ ಬರೆಯೋದಷ್ಟೇ ನಿಮ್ಮ ಕೈಲಿದೆ, ಪರೀಕ್ಷೆಯ ಫಲಿತಾಂಶ ನಿಮ್ಮ ಕೈಯಲ್ಲಿಲ್ಲ. ಅಂದರೆ ವ್ಯಾಲೆಟರ್ಸ್ ಕೈಲಿದೆಯಾ? ಹಾಗೂ ಹೇಳಲಿಕ್ಕೆ ಬರಲ್ಲ. ನೀವೇನನ್ನ ಬರೆದಿದ್ದೀರಿ, ಹೇಗೆ ಬರೆದಿದ್ದೀರಿ, ನಿಮ್ಮ ಉತ್ತರಗಳು ಹೇಗಿದೆ ಅನ್ನೋದ್ರ ಮೇಲೆ ನಿಮ್ಮ ಫಲಿತಾಂಶ ನಿರ್ಧಾರ ಆಗಬೇಕು ತಾನೆ. ಹಾಗಿರ್ಬೇಕಾದ್ರೆ ನೀವೇಕೆ ಫಲಿತಾಂಶ ಬಂದ ಕೂಡಲೇ ಏನೇನೋ ಯೋಚನೆಗಳನ್ನು ಮಾಡೋದು? ಕೆಲವರು eighty five, ninety five, out of out, eighty, seventy five ಏನಾದರೂ ಎಕ್ಸ್ಪೆಕ್ಟ್ ಮಾಡಿರಿ. ಬರಲಿ ಫಲಿತಾಂಶ. ಬಂದ ಕೂಡಲೇ ನೀವು ಮಾಡಬೇಕಾಗಿರೋ ಕೆಲಸ ಸಾವಧಾನದಿಂದ, ಬೋತ್ ಪೇರೆಂಟ್ಸ್ ಆ್ಯಂಡ್ ಸ್ಟೂಡೆಂಟ್ಸ್ ಇಬ್ಬರಿಗೂ ಈ ಕಿವಿ ಮಾತು, ಸಾವಧಾನದಿಂದ ಫಲಿತಾಂಶವನ್ನು ಸ್ವಾಗತಿಸಿ, ಸ್ವೀಕರಿಸಿ, ಒಪ್ಕೊಳ್ಳಿ. ದಿಢೀರಂತ ಮಕ್ಕಳಾಗಲಿ ಪೋಷಕರಾಗಲಿ ಪ್ರತಿಕ್ರಿಯೆ, ಕಹಿಯಾದ ಪ್ರತಿಕ್ರಿಯೆ ಕೊಡೋಕೆ ಹೋಗಬೇಡಿ. ಮಕ್ಕಳು ಮುಂದೆನೆ ನೇರವಾಗಿ ಫಲಿತಾಂಶದ ಬಗ್ಗೆ ನೆಗೆಟಿವ್ ಮಾತಾಡಬೇಡಿ. ಯಾಕೆಂದರೆ ಅದರ ಇಂಪ್ಯಾಕ್ಟು ಭಾಳ ತೀವ್ರವಾಗಿರುತ್ತೆ, ಅದರ ಪರಿಣಾಮ ತುಂಬ ತೀವ್ರವಾಗಿ ಮಕ್ಕಳ ಮನಸ್ಸಿನ ಮೇಲೆ ಬೀರುತ್ತೆ. ಆ ದೃಷ್ಟಿಯಿಂದ ಕಾರ್ಯವನ್ನು ಮಾಡಿದ್ದಾರೆ. ಪ್ರತಿಫಲ ನಮ್ಮ ಕೈಲಿ ಅವ್ರ ಕೈಲಿಲ್ಲ. ಶಾಲೆಗಳಲ್ಲಿ ನಾವು ಕೂಡ ಚೆನ್ನಾಗಿ ಪಾಠ ಹೇಳ್ಕೊಟ್ಟಿರ್ತೀವಿ, ಕಲಿಸಿರ್ತೀವಿ, ಕಲ್ತಿರ್ತಾರೆ, ಪ್ರಯತ್ನ ಪಟ್ಟಿರ್ತಾರೆ. ಆದರೆ ಫಲಿತಾಂಶ God knows, God only knows. ಹಾಗಾಗಿ ನೀವಿವತ್ತು ಫಲಿತಾಂಶವನ್ನು ಸಾವಧಾನವಾಗಿ ಸ್ವೀಕರಿಸಬೇಕು, ಪ್ರೋತ್ಸಾಹ ಕೊಡಬೇಕು, ಮಕ್ಕಳನ್ನ ನೀವೇ ಸಮಾಧಾನ ಪಡಬೇಕು. ಮಕ್ಕಳು ಒಂದು ವೇಳೆ ಫಲಿತಾಂಶ ನೋಡಿ ಆತಂಕಕ್ಕೊಳಗಾದರೆ ನೀವೇ ಅವ್ರಿಗೆ ಬುದ್ಧಿ ಹೇಳಬೇಕು, ಸಮಾಧಾನ ಪಡಿಸ್ಬೇಕು, ಸಂತೋಷ ಪಡಿಸ್ಬೇಕು, ಸಿಹಿ ಹಂಚಿ ಸಂಭ್ರಮಿಸಿ. ಯಾಕೆಂದರೆ S S L C is not everything in life. ಇದು ಒಂದು ಹೆಜ್ಜೆ, ಮೊದಲನೇ ಹೆಜ್ಜೆ. ಈ ಹೆಜ್ಜೆನಲ್ಲಿ ಹೇಗಾದರೂ ಅವರು ಫಲಿತಾಂಶವನ್ನು ತಂದುಕೊಟ್ಟಿರಲಿ, ಮುಂದೆ ಬಹಳಷ್ಟು ಹೆಜ್ಜೆಗಳನ್ನು ಕ್ರಮಿಸಬೇಕಾಗಿದೆ. ಆ ಹೆಜ್ಜೆಗಳನ್ನೆಲ್ಲ ಕ್ರಮಿಸಲಿಕ್ಕೆ ಮಕ್ಕಳಿಗೆ ಇವತ್ತು ಪ್ರೋತ್ಸಾಹ ಬೇಕಾಗಿದೆ. ಪರೀಕ್ಷಾ ವ್ಯವಸ್ಥೆಗಳು, ಸಿಲಬಸ್ಸು, ಕಠಿಣತೆಯ ಮಟ್ಟ ಎಲ್ಲವೂ ಕೂಡ ಪರೀಕ್ಷೆಯ ಫಲಿತಾಂಶದ ಮೇಲೆ ಪ್ರಭಾವ ಬೀರಿರುತ್ತೆ. ಓದಿದ ಮಾತ್ರಕ್ಕೆ ಅಥವಾ ಅಭ್ಯಾಸ ಮಾಡಿದ ಮಾತ್ರಕ್ಕೆ ಮಕ್ಕಳ ಫಲಿತಾಂಶ ಹೀಗೆ ಇರಬೇಕು ಅನ್ನೋದನ್ನು ನಿರೀಕ್ಷೆ ಮಾಡಲಿಕ್ಕಾಗಲ್ಲ. ಇದಾದ್ಮೇಲೂ ಕೂಡ ತಮಗೆಲ್ಲ ಗೊತ್ತಿದೆ, ಸರ್ಕಾರ ಅವಕಾಶ ಮಾಡಿಕೊಟ್ಟಿದೆ. ಇನ್ನೂ ಎರಡು ಪರೀಕ್ಷೆಗಳನ್ನು ಬರೀಬೋದು. ಎಕ್ಸಾಮಿನೇಷನ್ ಟೂ, ಎಕ್ಸಾಮಿನೇಷನ್ ತ್ರೀ ಇವೆರಡೂ ಕೂಡ ಬರಿಬೋದು. ಅವು ಒಂದು ತಿಂಗಳಂತರದಲ್ಲೇ ಆ ಪರೀಕ್ಷೆಗಳನ್ನು ಕೂಡ ಮಕ್ಕಳು ಬರೆಯೋಕ್ಕೆ ಅವಕಾಶ ಇದೆ, ಫಲಿತಾಂಶ ಉತ್ತಮ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ನಿಮ್ಗೆ ಯಾರಿಗಾದ್ರೂ ಅಥವಾ ಮಕ್ಕಳಿಗೆ, ಪೋಷಕರಿಗೆ ಸಮಾಧಾನ ಇಲ್ಲ ಅಂದರೆ ಆ ಫಲಿತಾಂಶವನ್ನು ಎರಡನೇ ಪರೀಕ್ಷೆ ಬರೆಯೋದ್ರ ಮೂಲಕ ಉತ್ತಮಪಡಿಸ್ಕೊಳ್ಳೋಕೆ ಅವಕಾಶ ಕೊಡಿ. ಇವತ್ತಿನಿಂದಲೇ ಓದಲಿಕ್ಕೆ ಪ್ರಾರಂಭ ಮಾಡಿ. ಮತ್ತು ಮೂರನೇ ಪ ಒಂದು ಪರೀಕ್ಷೆ ಕೂಡ ಅವಕಾಶ ಇದೆ ಅಂತ ಹೇಳ್ತಾ, ಯಾರಿಗಾದ್ರೂ ಅಂಕಗಳಲ್ಲಿ ತುಂಬ ವ್ಯತ್ಯಾಸ ಕಂಡು ಬಂದರೆ ಮರು ಎಣಿಕೆಗೆ ಅವಕಾಶ ಇದೆ, ರೀಟೋಟ್ಲಿಂಗ್ ಅವಕಾಶ ಇದೆ, ಮರು ಮೌಲ್ಯಮಾಪನಕ್ಕೆ ಅವಕಾಶ ಇದೆ, ರಿವ್ಯಾಲ್ಯೂಯೇಷನ್ಗೆ ಅವಕಾಶ ಇದೆ. ಆ ದೃಷ್ಟಿಯಿಂದ ಎಲ್ಲ ಅವಕಾಶಗಳನ್ನು ಸರ್ಕಾರ ಮುಕ್ತವಾಗಿಟ್ಟಿರೋದ್ರಿಂದ ಇಲಾಖೆ ಇವತ್ತೇ ಅದ್ರ ಬಗ್ಗೆ ಎಲ್ಲ ಪ್ರಕಟಣೆ ಕೊಡ್ತಾರೆ. ಟಿ ವಿನಲ್ಲಿ ಬಹುಶಃ ರಾಜ್ಯ ಮಟ್ಟದ ರ್ಯಾಂಕ್ಗಳನ್ನು ಅನೌನ್ಸ್ ಮಾಡ್ಬೋದು, ಜಿಲ್ಲಾ ಮಟ್ಟದ ಸ್ಥಾನಗಳನ್ನು ಅನೌನ್ಸ್ ಮಾಡ್ಬೋದು. ಮಕ್ಕಳ ಫಲಿತಾಂಶವನ್ನು ವೆಬ್ಸೈಟಲ್ಲಿ ರಿಸಲ್ಟ್ ಒಂದು ಏನು ವೆಬ್ಸೈಟ್ ಇದೆ ಕರ್ನಾಟಕ ಸರ್ಕಾರದ ಪ್ರೌಢಶಿಕ್ಷಣ ಪರೀಕ್ಷಾ ಮಂಡಳಿಯ, ಆ ವೆಬ್ಸೈಟ್ನಲ್ಲಿ kar results dot nic dot in, kar results dot nic dot in ಇದನ್ನು ಕ್ಲಿಕ್ ಮಾಡೋದ್ರ ಮೂಲಕ ಅವರ ರಿಜಿಸ್ಟರ್ ನಂಬರ್ ಮತ್ತು ಡೇಟ್ ಆಫ್ ಬರ್ತನ್ನು ಎಂಟ್ರಿ ಮಾಡಿ, ಹೆಸರನ್ನು ಎಂಟ್ರಿ ಮಾಡೋದ್ರ ಮೂಲಕ ಫಲಿತಾಂಶವನ್ನು ಬೆರಳು ತುದಿಯಲ್ಲಿ ಪಡಿಬೋದು ಅಂತ ಹೇಳ್ತಾ, ಏನೇ ಆಗಿರಲಿ ಸಂತೋಷದಿಂದ ಸ್ವೀಕರಿಸ್ತಾ ಮುಂದೆ ಬರ್ತಕ್ಕಂಥ ಜೀವನ ಕಣಿಯಾಗೋಣ. ಈಗಾಗಲೇ ನಾನು ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. Part one how to choose course after S S L C, part two ನಿನ್ನೆ ತಾನೇ ಅಪ್ಲೋಡ್ ಮಾಡಿದ್ದೀನಿ, how to choose a college, best college. ಇವತ್ತು What we have to do immediately after result, ಫಲಿತಾಂಶ ಬಂದ ಕೂಡಲೇ ಏನು ಮಾಡಬೇಕು ಅನ್ನೋ ಅಂತಕ್ಕಂಥದ್ದು, ಯಾವ ಸಿದ್ಧತೆಗಳನ್ನು ಮಾಡ್ಕೋಬೇಕು ಪೇರೆಂಟ್ಸ್ ಮತ್ತು ಮಕ್ಕಳು ಅನ್ನೋದನ್ನು ಇವತ್ತು ಸಂಜೆ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮ ಜೊತೆ ಸವಿಸ್ತಾರವಾಗಿ ಮಾತಾಡ್ತೀನಿ ಅಂತ ಹೇಳ್ತಾ, ಆತ್ಮೀಯ ಪೋಷಕರೇ, ಆತ್ಮೀಯ ಮಕ್ಕಳೇ, ಫಲಿತಾಂಶ ಬದುಕಿನ ಫಲಿತಾಂಶ ಅಲ್ಲ, ಒಂದು ಎಸ್ ಎಸ್ ಎಲ್ ಸಿ ಪರೀಕ್ಷೆಯ ಫಲಿತಾಂಶ. ಸಾವಧಾನ ಚಿತ್ತದಿಂದ, ಅತ್ಯಂತ ನಿರ್ಲಿಪ್ತತೆಯಿಂದ, ಸಮಚಿತ್ತದಿಂದ ಮತ್ತೆ ಮತ್ತೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಪರೀಕ್ಷಾ ಫಲಿತಾಂಶವನ್ನು ಸ್ವೀಕರಿಸಿ, ಮುಂದಿನ ದಾರಿಯ ಬಗ್ಗೆ ಯೋಚಿಸಿ ಅಂತ ಹೇಳ್ತಾ, ಮತ್ತೊಮ್ಮೆ ವಿಡಿಯೋ ಮುಗಿಸೋಕೆ ಮುಂಚೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ, ಮತ್ತೆ ಫಲಿತಾಂಶ ಇನ್ನೊಂದು ಅರ್ಧ ಗಂಟೆಯಲ್ಲಿ ಪ್ರಕಟವಾಗುತ್ತೆ. ಪ್ರಕಟವಾದ ಕೂಡಲೇ ನಿಮ್ಮ ಶಿಕ್ಷಕರ ಜೊತೆ ಮಾತಾಡಿ, ನಿಮಗೆ ಆಪ್ತರ ಜೊತೆ ಮಾತಾಡಿ, ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಂಜೆ ಸಿಗೋಣ. ಸಿಗೋಕ್ ಮುಂಚೆ ಎಲ್ಲರೂ ಸಮಾಧಾನವಾಗಿ ನನ್ನ ಈ ವಿಡಿಯೋದ ಆಶಯವನ್ನು ಅರ್ಥ ಮಾಡಿಕೊಂಡು ಫಲಿತಾಂಶವನ್ನು ಸ್ವೀಕರಿಸ್ತೀರಾ ಅಂತ ಹೇಳ್ತಾ, thank you, have a great day. Come with me, whatever became.